ಮೈನವಿರೇಳಿಸಿದ ಎತ್ತುಗಳ ಸ್ಪರ್ಧೆ, ಮಿಂಚಿನ ವೇಗದಲ್ಲಿ ಮುನ್ನುಗ್ಗಿದ ಜೋಡೆತ್ತುಗಳು. ಹೌದು, ಕುಷ್ಟಗಿ ತಾಲೂಕಿನ ಗುಮಗೇರಾ ಗ್ರಾಮದಲ್ಲಿ ಎತ್ತಿನ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎತ್ತುಗಳು ಕುಂಟಿ ದಿಂಡಿನ ಮೇಲೆ ಉಸುಕಿನ ಚೀಲ ಎಳೆಯುವ ಕಸರತ್ತು ರೈತರನ್ನ, ಪ್ರೇಕ್ಷಕರನ್ನ, ಎತ್ತಿನ ಪ್ರೇಮಿಗಳನ್ನ, ಅಲ್ಲಿ ನೆರೆದಂಥ ಪ್ರೇಕ್ಷಕರನ್ನ ರೋಮಾಂಚನಗೊಳಿಸಿತು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು.
ಅಣ್ಣ ಬಲಕ್ ಜಾಗ, ಬಲಕ್ ಜಾಗ, ಎಡಕೊಂಡ ನೋಡ್, ಬಲಕ್ ಜಾಗ ಸ್ವಲ್ಪ, ಬಲಕ್ ಜಾಗ ಅಣ್ಣ, ಬಲಕ್ ಜಾಗ.
ನಾನು ಹೇಳಲ್ಲ, ಇವು ಇಂಥವು ಇಂಥವು ಏನೋ ಎಡಬಟ್ಟಾರ ಮಾಡ್ತಾವ ಅಂತ ಅಂದ್ಯ. ಆ
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪರಸಪ್ಪ ಗಂಗನಾಳ್ ಹಾಗೂ ಊರಿನ ಗುರು ಹಿರಿಯರು ಈ ಕಾರ್ಯಕ್ರಮವನ್ನ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟನೆ ಮಾಡಿದರು. ಎತ್ತಿನ ಸ್ಪರ್ಧೆಯಲ್ಲಿ 26 ಜೋಡೆತ್ತುಗಳು ಭಾಗವಹಿಸಿದ್ದು ಮತ್ತೊಂದು ವಿಶೇಷವಾಗಿತ್ತು. ಭಾಗವಹಿಸಿದ ಎತ್ತುಗಳ ಪೈಕಿ 27 ನಿಮಿಷದಲ್ಲಿ ಓಡಿ ಪ್ರಥಮ ಬಹುಮಾನವನ್ನ 25,000 ರೂಪಾಯಿ ಗುನ್ನೇಶ್ವರ ತಲ್ಲೂರು ಸಾಕಿನ್ ಶಿಡ್ಲಭಾವಿ ಪಾಲಾದ್ರೆ, 28 ನಿಮಿಷ 47 ಸೆಕೆಂಡ್ನಲ್ಲಿ ಓಡಿ ದ್ವಿತೀಯ ಬಹುಮಾನ 15,000 ರೂಪಾಯಿ ಅಮರೇಶ್ವರ ಸಾಕಿನ್ ಲಿಂಗದಹಳ್ಳಿ ಹಾಗೂ 29 ನಿಮಿಷ 44 ಸೆಕೆಂಡ್ನಲ್ಲಿ ಓಡಿ ತೃತೀಯ ಬಹುಮಾನ 11,000 ರೂಪಾಯಿ ಹನುಮಂತ ಕಂಬಳಿ ಸಾಕಿನ್ ಗಂಗನಾಳ ಹಾಗೂ 29 ನಿಮಿಷ 57 ಸೆಕೆಂಡ್ನಲ್ಲಿ ಓಡಿ ನಾಲ್ಕನೇ ಬಹುಮಾನ 5,000 ರೂಪಾಯಿಯನ್ನ ಹನುಮಂತ ಶಿಡ್ಲಳ್ಳಿ ಸಾಕಿನ್ ಶಿಡ್ಲಭಾವಿ ಹಾಗೂ 29 ನಿಮಿಷ 78 ಸೆಕೆಂಡ್ನಲ್ಲಿ ಓಡಿ ಐದನೇ ಬಹುಮಾನ 3,000 ರೂಪಾಯಿ ಮೌಲಾಸಾಬ್ ಸಾಕಿನ್ ಹುಲಿಯಾಪುರ ಇವರುಗಳ ಎತ್ತಿನ ಪಾಲಾಯಿತು. ಭಾಗವಹಿಸಿದ ಇನ್ನುಳಿದ ಎತ್ತುಗಳ ಮಾಲೀಕರಿಗೆ ಎತ್ತಿನ ಅಣೆಕಟ್ಟು ಮತ್ತು ನೆನಪಿನ ಕಾಣಿಕೆಯನ್ನ ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಪ್ರೋತ್ಸಾಹಿಸಿ ಗೌರವಿಸಲಾಯಿತು.
ಅಣ್ಣ ಬಲಕ್ ಜಾಗ, ಬಲಕ್ ಜಾಗ, ಎಡಕೊಂಡ ನೋಡ್, ಬಲಕ್ ಜಾಗ ಸ್ವಲ್ಪ, ಬಲಕ್ ಜಾಗ ಅಣ್ಣ, ಬಲಕ್ ಜಾಗ.
ನಾನು ಹೇಳಲ್ಲ, ಇವು ಇಂಥವು ಇಂಥವು ಏನೋ ಎಡಬಟ್ಟಾರ ಮಾಡ್ತಾವ ಅಂತ ಅಂದ್ಯ. ಆ.
ಮಾಲತೇಶ್ವರ ಶ್ರೀ ಏ ಬಾರಿ ಹೊಂಟವ್ರಿ. ಎಡಕೇಳಿ ಅಣ್ಣ, ಎಡಕೇಳಿ ಅಣ್ಣ. ಹಾ ನಡ್ರಿ ನಡ್ರಿ ಅಣ್ಣ. ಹಾ ಕರೆಕ್ಟ್ ಐತಿ. ಹಾ ಬಿಡ್.
ಭಾರಿ ಹೊಂಟವಪ್ಪ ಇವು ಎತ್ತ. ಹೌದಾ? ಮುಂದೆ ಅವ್ರು ಬಿಡಿ ಹಂಗ.
ನೋಡಲ್ಲಿ ಯಾಕೆ ಹೋಗೋದ್ನಾಗ ಹಿಂದಕ್ಕೆ ಸೇರಿದ.
ಡಸ್ಟ್ ಡಸ್ಟ್ ಐತ್ರಿ ವೀರೇಶ್ ಚೌಡ್ಕಿ, ಮೂಗ್ ಮುಚ್ಕೇರಿ. ಅಣ್ಣ, ಅಣ್ಣ, ಕೈಯನ್ ಬೇಲಿ ಅಣ್ಣ, ಬರ್ರಿ ಅಣ್ಣ, ನೀವು ಬರ್ರಿ, ನೀವು ಎತ್ತಿಡ್ಕೊಂಡ್ ಬರ್ರಿ ಅಣ್ಣ.